ನಾವು ಲಾಸ್ಟ್ ಇಯರ್ ದವನ ಇತ್ತು ಗೊತ್ತಾ?
ಹಾ, ಈ ಸತಿ ಇದೆಯಾ?
ಸ್ಯಾಕ್ ಕಮಿಟಿ.
ಏನಿಲ್ಲ, ಏಪ್ರಿಲ್ 10ಕ್ಕೆ ವಿದ್ಯಾಪತಿ ಸಿನಿಮಾ ರಿಲೀಸ್ ಆಗ್ತದೆ ಡಾಲಿ ಪಿಕ್ಚರ್ಸ್ ಅಲ್ಲಿ. ಎಲ್ಲ ಹುಡುಗರು ಹೋಗ್ಬಿಟ್ಟು ನೋಡಿ. ಅದು ರಿಲೀಸ್. ಹಾ, ಬರ್ತೀನಿ ಬರ್ತೀನಿ. ರಿಲೀಸ್ ಆದ್ಮೇಲೆ ಬಂದೇ ಬರ್ತೀವಿ.
ನಿಮ್ಮ ಒಂದು ವರ್ಷ ಸೀನಿಯರ್ ನಾನು.
ಅದೇ ನನ್ಗೆಲ್ಲೋ ನೋಡಿದೀನಿ ಅಂತ ನಂಗೆ ಎಲ್ಲ ಯಾವಾಗ
ಓದಿದ ಕಾಲೇಜಿಗೆ ಗೆಸ್ಟ್ ಆಗಿ ಬರೋದು ಹೇಗೆ ಅನ್ಸುತ್ತೆ?
ಸಿಕ್ಕಾಪಟ್ಟೆ ಖುಷಿ ಅನ್ಸುತ್ತೆ. ಅಂದ್ರೆ ನಾವು ಅದಿತಿ ಪ್ರಭುದೇವ ಮ್ಯಾಮ್ ಅವರೆಲ್ಲ ಬಂದು ನಾನು ನೋಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಈ ಮೇಲ್ಗಡೆ ಎಲ್ಲ ಹೋಗಿಲ್ಲ, ಹೋಗ್ಬೇಕು. ಒಂದ್ ಡೈಮಂಡ್ ಸೆಟ್ ಕೊಟ್ರು, ತುಂಬಾ ಚೆನ್ನಾಗಿತ್ತು.
ನಾವು ಲಾಸ್ಟ್ ಇಯರ್ ದವನ ಇತ್ತು ಗೊತ್ತಾ?
ಹಾ, ಈ ಸತಿ ಇದೆಯಾ?
ಸ್ಯಾಕ್ ಕಮಿಟಿಯಲ್ಲಿ.
ಹಾ, ಎಲ್ಲೋ ನೋಡಿದೀನಿ ನಾನು, ಎಲ್ಲಿ ಅಂತ ಜ್ಞಾಪಕ ಆಗ್ತಾ ಇಲ್ಲ.
ಎಲ್ಲಿ ನೋಡಿ ಅನ್ಸುತ್ತೆ?
ಸಿಗಲ್ಲ ನಾನು.
ಹೋಗೋಣ ಆರಾಮ್.
ಏನಿಲ್ಲ, ಏಪ್ರಿಲ್ 10ಕ್ಕೆ ವಿದ್ಯಾಪತಿ ಸಿನಿಮಾ ರಿಲೀಸ್ ಆಗ್ತದೆ ಡಾಲಿ ಪಿಕ್ಚರ್ಸ್ ಅಲ್ಲಿ. ಎಲ್ಲ ಹುಡುಗರು ಹೋಗ್ಬಿಟ್ಟು ನೋಡಿ. ಅದು ಇದೇನ್ ರೆಕಾರ್ಡ್ ಆಗ್ಲೇಬೇಕು.
ಇನ್ನು ಒಂದು ವಾರ ಉಳೀತಲ್ವಾ?
ಇನ್ನೊಂದ್ ವಾರದಲ್ಲಿ ಏಪ್ರಿಲ್ 10ಕ್ಕೆ ವಿದ್ಯಾಪತಿ ಸಿನಿಮಾ, ಧನಂಜಯ್ ಸರು, ಗರುಡಾರಾಮ್ ಸರು, ನಾಗಭೂಷಣ್ ಸರು ಎಲ್ಲರೂ ಆಕ್ಟ್ ಮಾಡಿದ್ದಾರೆ. ಸೊ ಒಂದು ಅದ್ಭುತವಾಗಿ ಕಾಮಿಡಿ ಸಿನಿಮಾ ಮತ್ತೆ ಬರ್ತಾ ಇದೆ. ದಯವಿಟ್ಟು ಎಲ್ಲರೂ ಚಿಕ್ಕ ಮಕ್ಳಿಂದ, ನಿಮ್ಮ ಮನೇಲಿ ಚಿಕ್ಕ ಮಕ್ಳಿಂದ ದೊಡ್ಡವ್ರು ಯಾರೇ ಇರ್ಲಿ, ಎಲ್ಲರೂ ಮುಜುಗರ ಇಲ್ಲದೆ ಸಿನಿಮಾ ನೋಡ್ಬೋದು. ಹೋಗ್ಬಿಟ್ಟು ಸಿನಿಮಾ ನೋಡಿ.
ದಾವಣಗೆರೆಯಲ್ಲಿ ಬರ್ತಿದ್ದೀರಾ ರಿಲೀಸ್ ಟೈಮಲ್ಲಿ?
ದಾವಣಗೆರೆಗೆ
ರಿಲೀಸ್ ಟೈಮಲ್ಲಿ ದಾವಣಗೆರೆಗೆ ಬರ್ತಿದ್ದೀರಾ ಅಂತ ಅಂದೆ.
ರಿಲೀಸ್, ಹಾ, ಬರ್ತೀನಿ ಬರ್ತೀನಿ. ರಿಲೀಸ್ ಆದ್ಮೇಲೆ ಬಂದೇ ಬರ್ತೀವಿ. ಯಾಕಂದ್ರೆ ಲಾಸ್ಟ್ ಟೈಮ್ ಸಿನಿಮಾ ರಿಲೀಸ್ ಆದಾಗ್ಲೂ ಎಲ್ಲ ಕಡೆ ಬಂದಿದ್ವಿ. ಸೊ ಈ ಸತಿ ಬಂದೇ ಬರ್ತೀವಿ. ಹುಡುಗರು ಎಲ್ಲರೂ ಹೋಗಿ ಸಿನಿಮಾ ನೋಡ್ರಪ್ಪ ಪ್ಲೀಸ್.
ಓಕೆ.
ನಮ್ಮ ಫ್ರೆಂಡ್ಸ್ ಎಲ್ಲ ನಿಮ್ಮ ಕ್ಲಾಸ್ಮೇಟು, ಸೊ ತುಂಬಾನೇ ಇಷ್ಟಪಡ್ತಾರೆ ಇವಾಗ ನಿಮ್ಮನ್ನ.
ಅಲ್ಲ, ಇಲ್ಲೇ ಇದ್ದೀನಿ ನಾನು, ನಿಮ್ಮ ಒಂದು ವರ್ಷ ಸೀನಿಯರ್ ನಾನು.
ಅದೇ ನನ್ಗೆಲ್ಲೋ ನೋಡಿದೀನಿ ಅಂತ ನಂಗೆ ಎಲ್ಲ ಯಾವಾಗಂತ ಗೊತ್ತಾಗಿಲ್ಲ.
All the best for
ಇಲ್ಲ ಅಲ್ಲ.
Thank you, thank you.
your future venture.
ಈ ಫೀಲ್ಡಿಗೆ ಬಂದಮೇಲೆ ಕಾಲೇಜಿಗೆ ವಿಸಿಟ್ ಮಾಡಿದ್ರಾ?
ಕಾಲೇಜ್ ಗೆಸ್ಟಾಗಿ ಕರೆದಿದ್ರಲ್ಲ, ದವನಾಗೆ ಹೋಗಿದ್ದೆ.
ಹೌದಾ? ಇಲ್ಲ, ನಾವು ನೋಡಿಲ್ಲಲ್ಲ, ಅದಕ್ಕೆ ಕೇಳಿದೆ ಅದೊಂದು.
ದವನಾಗೆ ನಮ್ ಕಾಲೇಜ್ಗೆ ಗೆಸ್ಟ್ ಆಗಿ ಹೋಗೋದು ತುಂಬಾ ಅಂದ್ರೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಸೊ ನಮ್ ಕಾಲೇಜ್ಗೆ ಅದು ದವನಾಗೆ
ಈಗ ಓದಿದ ಕಾಲೇಜಿಗೆ ಗೆಸ್ಟಾಗಿ ಬರೋದು ಹೇಗೆ ಅನ್ಸುತ್ತೆ?
ಸಿಕ್ಕಾಪಟ್ಟೆ ಖುಷಿ ಅನ್ಸುತ್ತೆ. ಅಂದ್ರೆ ನಾವು ಅದಿತಿ ಪ್ರಭುದೇವ ಮ್ಯಾಮ್ ಅವರೆಲ್ಲ ಬಂದು ಹೋಗಿದ್ದಾದ್ಮೇಲೆ ಇವಾಗ ನಾನು ಅದೇ ಕಾಲೇಜಿಗೆ, ನಮ್ ಕಾಲೇಜಿಗೆ ಗೆಸ್ಟ್ ಆಗಿ ಬಂದಿರೋದು ಆಬ್ವಿಯಸ್ಲಿ ತುಂಬಾ ಖುಷಿ ಆಗ್ತದೆ.
ಜ್ಯುವೆಲರ್ಸ್ ಬಗ್ಗೆ ಏನು ಹೇಳ್ತೀರಾ? ಜ್ಯುವೆಲರ್ಸ್ ಇವಾಗ ನೋಡಿದ್ರಲ್ಲ.
ಜ್ಯುವೆಲರ್ಸ್ ನಾನು ನೋಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಈ ಮೇಲ್ಗಡೆ ಎಲ್ಲ ಹೋಗಿಲ್ಲ, ಹೋಗ್ಬೇಕು. ಒಂದ್ ಡೈಮಂಡ್ ಸೆಟ್ ಕೊಟ್ರು, ತುಂಬಾ ಚೆನ್ನಾಗಿತ್ತು. ಒಂದ್ ಡೈಮಂಡ್ ಸೆಟ್ ಕೊಟ್ರು, ತುಂಬಾ ಚೆನ್ನಾಗಿತ್ತು. ಸೊ ದಾವಣಗೆರೆಗೆ ನನ್ನ ಊರಿಗೆ ಬಂದ್ಬಿಟ್ಟು ಒಂದ್ ಜ್ಯುವೆಲ್ರಿ ಶಾಪ್ ಓಪನಿಂಗ್ ಮಾಡ್ತಿರೋದು ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಜ್ಯುವೆಲ್ರಿ ಶಾಪ್ ಓಪನಿಂಗ್ ಮಾಡಿರೋರ್ಗೆ I congratulate them. ಎಲ್ಲ ಚೆನ್ನಾಗಾಗ್ಲಿ, ಹೆಚ್ಚು ಹೆಚ್ಚು ಬಿಸ್ನೆಸ್ ಆಗ್ಲಿ, ಹೆಚ್ಚೆಚ್ಚು ಹಣ ಬರಲಿ, ಹೆಚ್ಚೆಚ್ಚು ದುಡ್ಡು ಬರಲಿ ಅಂತ ಕೇಳ್ಕೊತೀನಿ. Thank you. Okay, thank you.
Thank you.